ನಾಲ್ಕು. ದೈವ ಇದ್ದಲ್ಲಿ ದೇವರು ಇರತಾನ. ಜನಪದ. ಹತ್ತು ಮಂದಿ ದೈವಕ್ಕೆಲ್ಲಾ ಕೈ ಮುಗಿದು ಹೇಳುವೇನು ದೈವ ಇದ್ದಲ್ಲಿ ದೇವರಂತು ಇದ್ದೆ ಇರತಾನ ಆ ದೇವರು ಇದ್ದು ಇಲ್ಲದಂಗಾಗಿ ಸುಮ್ಮನ ಕುಂತಾನ ಒಬ್ಬ ದೇವರಿಗಿಂತ ದುಡಕೊಂಡನ್ವಗ ಸಿಕ್ಕ ಸಿಗತಾನ ದೇವರ ಸಿಗಲಿ ಸಿಗಲಾರದೆ ಇದ್ದರು ಇರಲಿ ಪರ ದೇವರ ಮೇಲೆ ಭಕ್ತಿ ನಮದು ಜನ್ಮ ಇರುತಾನ. ಗೀ ಗೀ. ದೇವರಂತೂ ಘಟಮುಟಿ ಹಾನ ದೇವರ ಮೇಲೆ ಬೋಚ್ಯಾ ನಮದು ದೇವರಿಗೆ ಹತ್ತಿದ್ದು ಮಾತು ಐತಿ ಕಟ್ಟಿ ಕಡಿತಾನ ಆ ದೇವರ ಮಾಡಿದ ಮಾತಿಗಿ ಮನವೆ ಸಾಕ್ಷಿ ಇರತಾನ ಆಷ್ಟಾ ದೇವರಂತೂ ಸರ್ವರಲ್ಲಿ ಸಾಕ್ಷಾತ ಹಾನ ದೇವರಿಗಿ ಬಿಟ್ಟು ಗತಿ ಇಲ್ಲ ದೇವರಲಿಂದೆ ನಾವು ನೀವು ಎಲ್ಲ. ಗರತೇರಿಗಿ ಗಂಡ ಇದ್ದಂಗ ದೇವರ ಇರತಾನ. ಗೀ ಗೀ. ಗರತೇರಿಗಿ ಗಂಡ ದೇವ ಪತಿವರ್ತೆರಿಗಿ ಪತಿ ಗಂಡಸ ದೇವ ಭಂಡ ದೇವ ಭೂಮಿ ಗಂಡ ಮಳೆರಾಜ ಇದ್ದಾನ ನಾವು ಕಂಡ ದೇವರಿಗೆ ಕೂ ಮುಗಿದರ ಹ್ಯಾಂಗ ಸೀಗತಾನ ಇವರ ದುಂಡಿ ಪದರ ಮುಂಡಿಗಿ ಒಂದಾದ ದೇವರ ನಗತಾನ ಮುತ್ತೈದಿ ಮುಂಡಿ ಮೇಲಿನ ಶರಗ ಕುಂಡಿ ಮೇಳೆ ಬಂದೈತಿ ದಂಡಿ ತೊಂಡಲ ಕಟ್ಟುವುದಕ ಒಂದಾದ ದದ್ ಎಲ್. ಮರ್ತ್ಯ ಲೋಕದವರಿಗೆಲ್ಲ ಒಬ್ಬನೇ ಗಂಡ, ಒಬ್ಬನೇ ದೇವರ ಪೃಥ್ವಿ ಗಂಡ ಬ್ಯಾರೆ ಆದಾನು ಸೂರ್ಯನಾರಾಯಣ ಮತ್ತು ಚಿಕ್ಕ ಗಂಡ ಚಂದ್ರಮನ ಚಿಕ್ಕ ಮುತ್ತೈದೇರ ಖುನಾ. ಇವರು ಮುತ್ತೈದ್ಯಾರು ಒಂದೆ ಆಗಲಲ್ಲಿ ಉಂಡಿದಾರು ಐದು ಮಂದಿಗಿ ಶ್ರೀ ಕೃಷ್ಣ ಒಬ್ಬನೇ ಸಲವ್ಯಾನ ಹೀ ಹೀ. ಇಲ್ಲಿಗಿ ಬಂದಾದ ಈ ಮಾತ ಹತ್ತುವಲ್ಲು ಗುರುತ ಮಾಡ್ರಿ ಇದರ ಅರ್ಥ ತಿಳಿವಲ್ಲು ನನಗಳ ಹೇಳ ಅಂತಿನಿ ಹೆಣ್ಣ ಹಾಡಕ್ಕೀಗ. ಗೀ ಗೀ. ಮದವಿ ಗಂಡ ದೇವರ ಸರಿ. ದೇವರಿಗಿ ಬಿಡತಿರಿ ದೇವರಿದ್ದು ಹೋಗತಿರಿ ಪತಿ ದೇವರಿಗ. ಸುಳ್ಳ ಹೇಳತಿರಿ ಮನಿ ದೇವರಿಗೆ, ಗೀ ಗೀ. ಹಿಂಗಾಗಿ ಕೆಟ್ಟಾದ ನಮ್ಮ ನಡಿ. ಬದಲ ಬಿದ್ದು ನುಡಿ ಕುಸಗೋಳ ಸೀಡಿ ಕೆಟ್ಟಾವ ಮುಗಲಾಗ ಭೀಡ್ಯಾಕ ಬಿದ್ದು ಹಡಿಲಾರದೆ ಸತ್ತ ಮತ್ತೊಬ್ಬ. ಏರ, ಕೂಡ ಪಲ್ಲ. ನುಡಿಯಂತೆ ನಡಿ ಇಲ್ಲ ನಡಿಯಂತೆ ನುಡಿಯಿಲ್ಲ. ನಡಿ ನುಡಿ ತಪ್ಪಿದ ಮೇಲೆ ದೇವರೇನ ಮಾಡತಾನ ಆ ದೇವರ ಇದ್ದು ಇಲ್ಲದಂಗಾಗಿ ಸುಮ್ಮನ ಕುಂತಾನ ಒಬ್ಬ ದೇವರಿಗಂತ ದುಡಕೊಂದವಗ ಸಿಕ್ಕೆ ಸಿಗತಾನ ದೇವರ ಸಿಗಲಿ, ಸಿಗಲಾರದೆ ಇದ್ದರ ಇರಲಿ ಪರ ದೇವರ ಮೇಲೆ ಭಕ್ತಿ ನಮದು ಜನ್ಮ ಇರುತಾನ. ಗೀ ಗೀ ಚೌಕ ಒಂದು. ದೇವರಂತ ಕೇಳುದಕ ಹೆಣ್ಣೂ ಗಂಡು ಕುತ್ತಿರಿ ಇಲ್ಲಿ ಭಂಡ ಮಾಡಿ ಭಾಟರಂಗ ಬಾಯಿ ಬಡಿ ಬ್ಯಾಡಿರಿ ನಾವೇನು ಕೊಂಡ ತಂದ ಜೋಳ ಅಲ್ಲ ಬಿತ್ತಿ ಬೆಳದೇವರಿ. ನಾವೆ ನಮ್ಮ ಮುಕಳಿ ತುಂಬಿ ಎತ್ತಿ ಕೊಟ್ಟರ ಒತ್ತಿ ಅಳಿತಾರಿ ಬಿತ್ತಿ ಬಿಳಿವಂಥ ಶರಣರಿಗೆಲ್ಲಾ ಕೈ ಮುಗಿದ ಹೇಳುವೆನು ಹತ್ತಿ ಹಿಡ್ರಿ ಹೋಲದಾಗ ಹೋಲಾಕಳದಿರಿ, ಗೀ ಗೀ.
ದೇವರು ಮಾಡಿದ್ದು ಹೆಸರಿಗಿ ಐತು ನಾವು ಮಾಡಿದ್ದು ಬಸರಿಗಿ ಐತು. ಸ್ವಲ್ಪ ಕಸರ ಸೇರಿ ಕಿಣ್ವ ಆಗಿ ನೇಳಲಕತ್ತೆವರಿ ಅದು ಹಳಿ ಹುಣ್ಣಿಗಿ ಬಿದ್ದಾದ ಬಾ ಬಾ ಲ್ವಾಳೆ ಗೊಂಡದರಿ ಸದ್ಯ ನಾಸರಾಡಿ ಲ್ಯಾಳಿ ಬಿದ್ದು ಸೋರಲಕತ್ತೆದರಿ ಲಾಳಿ ಬಿತ್ತು ಕಂಟಲೆ ಎತ್ತ ಏಳೂರ ಸೀಮ್ಯಾಗ ಹೋಗಿ ಸತ್ತ ಏಳೂರಕ್ಕಾಗಿ ಎಬ್ಬಿಸಲಾಕ ಬೀರಯ್ಯ ಹೋಗ್ಯಾನರಿ ಗೀ ಗೀ ಹೋಳ್ವ ಬಿತ್ತೋ ಹೋಳಿ ಸಾಲ ಮನಿ ಸಾಲದಾಗ ಶುದ್ಧ ಇಲ್ಲ ತೇಲಿಸಾಲ ಜರಾ ಸರಿಸಿ ಹಿಡಿದು ಒರಸಿ ಹೊಡಿಯಿರಿ ಅಪ್ಪಾ ಈ ವರ್ಷ ಹಿಂಗ ಐತು ಯಾರಿಗಿ ಹೇಳೋಣರಿಗೆ ಬರಸಾಲದಾಗ ಹೊಲಾಮನಿ ಕರಸಾಲ ಕೆಡವಿರಿ. ವರ್ಷಿನ ಮಳಿ ವರ್ಷಿಗಿಲ್ಲ ಬಿರಸ ಭೂಮಿ ಬೆಳಿಯಲಿಲ್ಲ ಬರುವ ಮಳೆ ಯಾಕ ಬರಲಿಲ್ಲ ದೇವರಿಗಿ ಕೇಳೋಣರಿ ಗೀ ನೆ. ಚಾಲ. ಇನ್ನ ಯಾರಿಗಿ ಕೇಳನು ದೇವರಾ ದೇವರ ಹೇಳವರ ಇಲ್ಲ ನೋಡ್ರಿ ಯಾರ ಹೋದ್ರು ತಮ್ಮ ತಮ್ಮ ಠಾಣ್ಯಾಕ. ನಾವು ಸುಮ್ಮನೆ ಅತ್ತಂಗ ಆದ ವಣ ಗುಡ್ಡದ ಅರೇಣಕ ಗೀ ಗೀ. ದೇವರು ಹೇಳುವರು ಇಲ್ಲ ಯಾರ್ಯಾರು ನಾವೇ ಯಾರ ಕ್ಯಾರ ನಮ್ಮಲ್ಲೇ ನಾವು ಶುದ್ಧ ಇಲ್ಲ ನಮ್ಮ ಮನಕ. ಏರ. ಕೂಡಪಲ್ಲ. ಒಬ್ಬರ ವಿಶ್ವಾಸ ಒಬ್ಬರಿಗಿ ಇಲ್ಲ ದೇವರ ವಿಶ್ವಾಸ ಭಕ್ತರಿಗಿಲ್ಲ ಗಣಸರ ವಿಶ್ವಾಸ ಹೆಂಗಸರಿಗಿ ಇಲ್ಲ ಅಂತಾನ ಗುರುವೆ ದೇವರ ಇದ್ದು ಇಲ್ಲದಂಗಾಗಿ ಸುಮ್ಮನ ಕುಂತಾನ ಆ ದೇವರಿಗಂತೂ ದುಡಕೊಂಡವಗ ಸಿಕ್ಕಿ ಸಿಗತಾನ. ದೇವರ ಸಿಗಲಿ ಸಿಗಲಾರದೆ ಇದ್ದರು ಇಲ್ಲಿ ಪರ ದೇವರ ಮೇಲೆ ಭಕ್ತಿ ನಮದು ಜನ್ಮ ಇರುತಾನ ಗೀ ಗೀ. ದೇವರಂತು ಸರ್ವರಲ್ಲಿ ಭಕ್ತಿ ಇದ್ದಂಗ ಇರತಾನ ಈ ನರ ಮನುಷ್ಯರಿಗಿ ಬಂಧು ತಂದಿ ತಾಯಿನೇ ದೇವರು ತಂದಿಲಿಂದೆ ತಾಯಿ ಹುಟ್ಟಿ ಬಂದಳೋ ಮೊದಲಿನ ಆಕಾರ. ತಾಯಿ ತಂದಿಲಿಂದ ಹುಟ್ಟಿ ಬಂದೇವು ಸರ್ವರೆಲ್ಲರ ಹುಟ್ಟಿ ಬಂದ ಮಾನವರಂತೂ ದೇವರೆಂದೂ ಆಗುವುದಿಲ್ಲ. ಹುಟ್ಟಿ ಸಾವುದು ತಪ್ಪಲಿಲ್ಲ ನಮ್ಮ ನಿಮ್ಮ ಹಣಿಬಾರ. ಗೀ ಗೀ. ಎಷ್ಟಾರು ಜಗ ಹುಟ್ಟಿ ಸತ್ತೆ ಇಲ್ಲ ಎಷ್ಟೋ ಮಂದಿ ಸತ್ತು ಹೋದಾರು ಯಾರಿಗಿ ಉಪಕಾರ. ಈ ಸ್ಕೂಲ ದೇಹದವರಿಗಿ ಮರಣ ತಪ್ಪಿಸುವವರಾರ ಅಪಾ ಜನನ ಮರಣ ದೇವರಿಗೆ ಇಲ್ಲ ಕೇಳರಿ ಹಿರಿಯರ ಗುಡ್ಡದೊಳಗ ಇರುವಂತ ದೊಡ್ಡ ದೊಡ್ಡ ಮರಿಗಳಿಗಿ ಕಟ್ಟಿ ನೀರ ಹಾಕತಾನ ಸೃಷ್ಟಿ ಈಶ್ವರ ಗೀ ಗೀ. ನಮ್ಮ ಸಿದ್ದಿ ಸಾಧುರಿಗೆಲ್ಲ ಇದ್ದ ದೇವರ ಇದ್ದಂತೆ ಬುದ್ಧಿಗೇಡಿಗಳಿಗಿ ತಾವು ಇದ್ದಿದು ಯಾವುರ. ನಾವು ನಿದ್ದೆಗಣ್ಣಾಗ ಇದ್ದೇವು ನಮಗೆ ಸಿಕ್ಕಿಲ್ಲ ಆ ಊರು ನಾವು ಖುದ್ದ ಇರುವದು ಒಂದು ದೇಶ ಆಲಮೇಲ ಊರ ಭಕ್ತವಾರ ಮಾಡಿದ ಕವಿ ಬಲ್ಲವರಿಗೆ ಬಹಳ ಸವಿ ಅಲ್ಲದಂತ ಅಜ್ಞಾನಿಗಳೀಗಿ ಬಹಳ ದುಸ್ತಾರ. ಗೀ ಥೇ. ಇಳುವ.
ಇಳುವ. ಚಾಲ. ಆಲಮೇಲ ಊರ ಜಾಹೀರ ಗಾಲಿಬ ಸಾಹೇಬ ಪೀರ ಆ ತಂದೆ ಆಧಾರ, ವಿದ್ಯಬುದ್ಧಿಗಿ ಶ್ರೀಗುರು ತಿದ್ದಿ ಹೇಳಿದ ಸಿದ್ದಿಗಿ, ಗೀ ಗೀ. ಗಿರಿಮಲ್ಲ ಕವಿಗಾರ ಜೋಡಿಲಿ ಹಾಡುವರ ಅಣ್ಣಾರಾಯ ವೇದ ಓದಾಂವ ಕೂರು ಗಾದಿಗಿ ಎದ್ದಿಸಿಳಿ ಮೂರಕ್ಷರ ಹೇಳಿದ ವಾದಿಗಿ ಗೀ ಗೀ. ಏರ. ಕೂಡಪಲ್ಲ. ಕಂದರಾಮ ಸಿಂಗ ಕವಿ ಮಾಡಿಹೇಳತಾರು ಸಂದ ಸಂದಿಗೆಲ್ಲ. ದೇವರ ತುಂಬ ತುಳಕ್ಯಾನ ಆ ದೇವರು ಇದ್ದುದ ಇಲ್ಲದಂಗಾಗಿ ಸುಮ್ಮನ ಕುತಾನ ಒಬ್ಬ ದೇವರಿಗಿಂತ ದುಡುಕೊಂಡನ್ವಗ ಸಿಕ್ಕ ಸಿಗತಾನ ದೇವರ ಸಿಗಲಿ ಸಿಗಲಾರದೆ ಇದ್ದರು ಇರಲಿ ಪರ ದೇವರ ಮೇಲೆ ಭಕ್ತಿ ನಮದು ಜನ್ಮ ಇರುತಾನ. ಗೀ ಗೀ.